ನೋಡಿ, ರಾಮ ಮಂದಿರ ಹೇಗಿದೆ ಅಂತ ಹೇಳಿದ್ರೆ ಎಪ್ಪತ್ತು ಎಕರೆಗಳ ಸಂಕೀರ್ಣದ ಒಳಗಡೆ ನಿರ್ಮಾಣ ಆಗಿರತಕ್ಕಂಥ ಮಂದಿರ ಇದು. ಪ್ರಾಚೀನ ನಾಗರ ಶೈಲಿಯ ವಾಸ್ತುಶಿಲ್ಪ ಸಾವಿರ ವರ್ಷಗಳ ಬಾಳಿಕೆ ಬರುವಂತೆ ನಿರ್ಮಾಣ ಮಾಡಲಾಗಿದೆ ಅಂತ ಹೇಳ್ತಾರೆ. ಅಂದರೆ ಈ ರಾಮ ಮಂದಿರ ಸಾವಿರ ವರ್ಷಗಳ ಕಾಲ ಸಾವಿರ ವರ್ಷಗಳ ಕಾಲ ಇದು ಬಾಳಿಕೆ ಬರುತ್ತೆ. ಸಪೋಸ್ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಿ ಇದ್ದೀವಿ ನಾವು, ಮೂರು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿವರೆಗೂ ಇದೇನೂ ಆಗಬಾರ್ದು ಅಂತ. ಸಾವಿರ ವರ್ಷ ಅಂದರೆ ಮೂರು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯವರೆಗೂ ಕ್ರಿಸ್ತ ಶಕ ಇದೇನೂ ಆಗಬಾರದು ಅಂತ ಅಷ್ಟು ಗಟ್ಟಿಮುಟ್ಟಾಗಿದೆ ಅಂಥೇಳಿ ಒಂದು ಕಾನ್ಫಿಡೆನ್ಸ್ ತುಂಬಿದ್ರು ಜನಗಳಿಗೆ. ಆ ಥರ ಒಂದು ನಂಬಿಕೆ ಬರುವಂತೆ ಮಾಡಿದ್ರು. ಅಷ್ಟು ಸ್ಟ್ರಾಂಗ್ ಆಗಿದೆ, ಖುಷಿ ಜನಗಳಿಗೂ. ಅಬ್ಬಾ ಏನು ನಿರ್ಮಾಣ ರೀ ಇದು, ಆ ದೇಶದಿಂದ ಈ ದೇಶದಿಂದ ನಮ್ಮ ದೇಶದಿಂದ ಎಲ್ಲರೂ ಬಂದು ಮಾಡಿದ್ದಾರೆ ಅಂತ. ಇಲ್ಲಿ ನೋಡಿದ್ರೆ ಅಕಸ್ಮಾತ್ ಗರ್ಭಗುಡಿಗೆ ನೀರು ಬಂದರೆ ನೀರು ಆಚೆ ಹೋಗೋಕ್ಕೆ ದಾರಿ ಮಾಡಿಲ್ಲ ಅಂತ ಹೇಳಿದ್ರೆ ಯಾವ ತರಹದ ತಂತ್ರಜ್ಞಾನ ಇದು? ನೂರ ಅರವತ್ತೊಂದು ಪಾಯಿಂಟ್ ಏಳು ಐದು ಅಡಿ ಎತ್ತರ, ಮುನ್ನೂರ ಎಂಬತ್ತು ಅಡಿ ಉದ್ದ, ಇನ್ನೂರ ನಲವತ್ತೊಂಬತ್ತು ಪಾಯಿಂಟ್ ಐದು ಅಡಿ ಅಗಲದ ಆಯಾಮ. ಮೂರು ಅಂತಸ್ತಿನ ದೇವಾಲಯ ರೀ ಇದು. ಮೂರು ಫ್ಲೋರ್ ಇದೆ ಇದು. ಐದು ಮಂಟಪ ಇದೆ ಇಲ್ಲಿ. ನೃತ್ಯ ಮಂಟಪ ಇದೆ, ರಂಗಮಂಟಪ ಇದೆ, ಗೂಡು ಮಂಟಪ ಇದೆ, ಕೀರ್ತನ ಮಂಟಪ ಇದೆ, ಪ್ರಾರ್ಥನಾ ಮಂಟಪ ಕೂಡ ಇದೆ. ಮುಖ್ಯ ಶಿಖಾರ್ ಇದ್ರ ಜೊತೆಗೂ ಕೂಡ ಇರುತ್ತೆ. ಶ್ರೀರಾಮ ಮಂದಿರದ ಲಕ್ಷಣಗಳು ರಾಜಸ್ಥಾನದ ಪಿಂಕ್ ಬಂಸಿ ಪಹಾರ್ಪುರ ಕಲ್ಲುಗಳಿಂದ ನಿರ್ಮಾಣ ಆಗಿರೋದಿದು. ಕಲ್ಲು ಅಲ್ಲಿಂದ ತರಿಸಿದ್ದಾರೆ. ಮೂರ್ತಿ ಕರ್ನಾಟಕದ ಶಿಲ್ಪಿ ಮತ್ತು ಕರ್ನಾಟಕದ ಕಲ್ಲು, ಕಲ್ಲು ಮತ್ತು ಮೂರ್ತಿ ಎರಡೂ ಕೂಡ ಕರ್ನಾಟಕದ್ದು. ಗರ್ಭಗುಡಿಯ ಮೂರ್ತಿ ಇದೆಯಲ್ಲ, ರಾಮಲಲ್ಲಾ ವಿಗ್ರಹ, ಕಲ್ಲು ಕರ್ನಾಟಕದ್ದೇ, ಶಿಲ್ಪಿ ಕೂಡ ಕರ್ನಾಟಕದವರೇ. ಇನ್ನು ದೇವಸ್ಥಾನ ಕಟ್ಟಡ ಮಾಡಬೇಕಲ್ವ, ಅದಕ್ಕೇನು ಮಾಡಿದ್ದಾರೆ, ರಾಜಸ್ಥಾನದಿಂದ ನಿಮ್ಗೆ ಗೊತ್ತಲ್ಲ, ಪಿಂಕ್ ಸಿಟಿ ಅಂತ ಕರೀತಾರೆ ಜೈಪುರನ ಅಥವಾ ರಾಜಸ್ಥಾನವನ್ನೆಲ್ಲ ಕರೀತಾರಲ್ಲ, ಅಲ್ಲಿನ ಈ ಪಿಂಕ್ ಬಣ್ಣದ ಪಹಾರ್ಪುರ ಕಲ್ಲುಗಳಿಂದ ನಿರ್ಮಾಣ ಮಾಡಿದ್ದಾರೆ. ವಲಯ ನಾಲ್ಕರ ಭೂಕಂಪನ ಚಟುವಟಿಕೆ ತಡೆದುಕೊಳ್ಳುವಂಥ ಸಾಮರ್ಥ್ಯ ಇದೆ. ನಾಲ್ಕರವರೆಗೂ ಕೂಡ ಭೂಕಂಪನ ಚಟುವಟಿಕೆ ಏನಾದರೂ ಆದರೂ ಈ ಕಟ್ಟಡಕ್ಕೆ ಏನೂ ಆಗಲ್ಲ, ಈ ದೇವಸ್ಥಾನಕ್ಕೆ ಏನೂ ಆಗಲ್ಲ ಅಂತ ಇವರು ಹೇಳಿದ್ದಾರೆ. ಪ್ರತಿ ಮಹಡಿಯಲ್ಲೂ ಕೂಡ ಆರು ಮಕ್ರಾನ ಅಮೃತಶಿಲೆಯ ಕಂಬಗಳು ಸೇರಿ ಮುನ್ನೂರ ತೊಂಬತ್ತು ಕಂಬಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಮೂರ್ತಿಗಳು ಮತ್ತು ಥೀಮ್ಗಳ ಸಂಕೀರ್ಣ ಇಲ್ಲಿದೆ. ಕೆತ್ತನೆಗಳ ಅಲಂಕಾರ ಕೂಡ ಇರುತ್ತೆ. ಇಷ್ಟೆಲ್ಲ ಅದ್ಭುತ ಇದು. ನೋಡಿ, ಪ್ರತಿಯೊಂದು ಕೇಳ್ತಾ ಇದ್ದರೆ ಒಂದು ರೋಮಾಂಚನ, ಎಷ್ಟು ಅದ್ಭುತ, ಎಷ್ಟು ಅದ್ಭುತ, ಎಷ್ಟು ಅದ್ಭುತ ಅಂತ. ಇದು ಬರಹಗಳಲ್ಲಿದೆ, ಕೃತಿಯಲ್ಲೂ ಆಗಬೇಕಲ್ಲ, ಮಾಹಿತಿಯಲ್ಲಿದೆ, ಕೃತಿಯಲ್ಲೂ ಅದೇ ಆಗಬೇಕಲ್ವೇ? ಕೃತಿಯಲ್ಲಿ ಅದೇ ಆಗಬೇಕು ಅಂದರೆ ಹೆಂಗಾದರೆ ಅವರೇನು ಕಲ್ಲು ಹಾಕಿಲ್ವಾ, ಆ ಪಿಂಕು ಕಲ್ಲು ತಂದಿಲ್ವಾ, ಅಲ್ಲಿ ತಂದಿದ್ದಾರೆ. ಇಲ್ಲಿಂದ ವಿಗ್ರಹ ತೊಗೊಂಡೋಗಿಲ್ಲ, ತೊಗೊಂಡು ಹೋಗಿದ್ದಾರೆ. ಮಂದಿರ ನಿರ್ಮಾಣದ ನಿರ್ಮಾಣದ ಶಕ್ತಿ, ನಿರ್ಮಾಣದ ಸಾಮರ್ಥ್ಯ, ನಿರ್ಮಾಣದ ಗುಣಮಟ್ಟ ಇವೆಲ್ಲ ಎಲ್ಲಿ ಹೋಗಿದೆ ಹಾಗಾದರೆ ಈಗ? ಇದು ಪ್ರಶ್ನೆ ಬರ್ತಾ ಇದೆ ಇಲ್ಲಿ. ರಾಮ ಮಂದಿರ ನಿರ್ಮಾಣ ಪ್ರಯಾಣ ಶುರುವಾಗಿರೋದೇ ಮೇ ಎರಡು ಸಾವಿರದ ಇಪ್ಪತ್ತು. ಐದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತರಂದು ಮೋದಿಯವರೇ ಭೂಮಿ ಪೂಜೆಯನ್ನು ಮಾಡ್ತಾರೆ. ಉಕ್ಕು ಕಬ್ಬಿಣದಂತಹ ಲೋಹ ಇಲ್ಲದೆ ಬಹು ಪದರದ ಅಡಿಪಾಯವನ್ನು ಹಾಕಿದ್ದಾರೆ. ಇಲ್ಲಿ ಉಕ್ಕು ಬಳಸಿಲ್ಲ, ಕಬ್ಬಿಣ ಬಳಸಿಲ್ಲ, ಹಲವಾರು ಲೇಯರ್ಸ್ ಫೌಂಡೇಶನ್ ಇದೆ ಇಲ್ಲಿ ಅಂತ. ಬಹು ಪದರಗಳ ಅಡಿಪಾಯವನ್ನು ಹಾಕಿದ್ದಾರೆ. ದಕ್ಷಿಣ ಭಾರತದಿಂದ ಪಡೆದಂಥ ಗ್ರಾನೈಟ್ ಕಲ್ಲುಗಳನ್ನು ಬಳಕೆ ಮಾಡಿದ್ದಾರೆ. ಗ್ರಾನೈಟನ್ನು ಬಳಸ್ಕೊಂಡೇ ಇಪ್ಪತ್ತೊಂದು ಅಡಿ ಎತ್ತರದ ಸ್ತಂಭಗಳ ನಿರ್ಮಾಣ ಆಗಿದೆ. ನೋಡಿ, ಯೂಶುವಲ್ ಒಂದು ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಪಿಲ್ಲರ್ ಮಾಡ್ತಾರೆ. ಈ ಪಿಲ್ಲರ್ ಹೇಗೆ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಈ ಪಿಲ್ಲರ್ಗೆ ನಿಮಗೆ ಅದಕ್ಕೆ ಸಿಮೆಂಟ್ ಹಾಕೋದು, ಜಲ್ಲಿ ಹಾಕೋದು, ಕಬ್ಬಿಣ ಹಾಕೋದು, ಉಕ್ಕು ಬಳಸೋದು, ಆ ತಂತಿ ಸುತ್ತೋದು, ಅದಕ್ಕೆ ಬಾರ್ ಬೆಂಡಿಂಗ್ ಕೆಲಸವನ್ನು ಮಾಡೋದು, ಎಲ್ಲವನ್ನು ಮಾಡ್ತಾರಲ್ಲ. ಇಲ್ಲಿ ಹಾಗಲ್ವಂತೆ, ಗ್ರಾನೈಟ್ದೇ ಕಂಬಗಳು, ಅಂದರೆ ರೆಡಿಮೇಡು ಕಂಬಗಳು, ದೊಡ್ಡ ದೊಡ್ಡ ಕಂಬಗಳನ್ನು ಬಳಸಿ ಫೌಂಡೇಶನ್ ಮಾಡಿದ್ದಾರೆ ಅಂತ. ಉಕ್ಕು ಬಳಸಲ್ಲ, ಅದು ಬಳಸಲ್ಲ, ಇದು ಬಳಸಲ್ಲ ಅಂತ ಅಕಸ್ಮಾತ್ ಬೆಂಡಾಗ್ಬೋದು, ಅದು ತುಕ್ಕು ಹಿಡಿಬೋದು, ಅದು ಕಲ್ಲು ಬಳಸ್ಬಿಟ್ರೆ ಸಮಸ್ಯೆ ಇಲ್ವಲ್ಲ ಅಂತ. ಅದೆಲ್ಲ ಆಗಿ ಕೂಡ ಇದೀಗ ಇಲ್ಲಿ ಏನಾಗಿದೆ ಅಂದರೆ ದೊಡ್ಡ ಮಟ್ಟದಲ್ಲಿ ಒಂದು ಡೌಟ್ ಶುರುವಾಗಿದೆ ಈಗ. ಯಾಕೆ ರಾಮ ಮಂದಿರದ ಗರ್ಭಗುಡಿ ಒಳಗಡೆ ನೀರು ಸೋರ್ತು, ಮಾಳಿಗೆ ಯಾಕೆ ಸೋರ್ತಾ ಇದೆ ಇಲ್ಲಿ ಅಂತ. Tracking application, stone tracking application, Q R ಕೋಡ್ಗಳನ್ನು ಬಳಸ್ಕೊಂಡು ಸ್ಟೋನ್ ಟ್ರ್ಯಾಕಿಂಗ್ ಮಾಡಬಹುದು. ಇಪ್ಪತ್ತಾರು ಸಾವಿರದ ಐನೂರು ಪ್ರತ್ಯೇಕ ಕಲ್ಲುಗಳ ಟ್ರ್ಯಾಕಿಂಗ್ ಮಾಡ್ತಕ್ಕಂಥ ಡಿಜಿಟಲ್ ಅಪ್ಲಿಕೇಶನ್ ಅಳವಡಿಕೆ ಇದೆ. ಸಾವಿರದ ಐನೂರು ಕುಶಲಕರ್ಮಿಗಳ ತಂಡ ಕಲ್ಲುಗಳನ್ನು ತುಂಬ ಸಂಕೀರ್ಣವಾಗಿ ಕೆತ್ತಿದ್ದಾರೆ ಅವರು. ಒಂದು ಸಾವಿರ ವರ್ಷದವರೆಗೂ ಯಾವುದೇ ದುರಸ್ತಿ ಅಗತ್ಯ ಇಲ್ಲ. ದೇಗುಲದ ತಳಪಾಯ ಐವತ್ತಡಿ ಆಳ ಇದೆ. ಸಂಪೂರ್ಣವಾಗಿ ಕಲ್ಲು, ಸಿಮೆಂಟ್ ಮತ್ತು ಇತರ ವಸ್ತುಗಳಿಂದ ತಳಪಾಯ ನಿರ್ಮಾಣ ಮಾಡಿದ್ದಾರೆ ಅಂತ. ಇಷ್ಟೆಲ್ಲ ಇದ್ದ ಹೊರತಾಗಿಯೂ ಪ್ರಶ್ನೆ ರೈಸ್ ಆಗಿರೋದೇನು ಅಂತ ಹೇಳಿದ್ರೆ, ಇದು ಯಾಕೆ ಈಗ ನೀರು ಸೋರ್ತಾ ಇದೆ ಇಲ್ಲಿ ಅಂತ. ಇಟ್ಟಿಸ್ಕೊಳ್ಳಿಕ್ಕೆ ಇದೀಗ ಸಂತೋಷ ಇದ್ರೆ ಸಂತೋಷ. ಒಂದು ಕಡೆ ನೋಡಿದ್ರೆ ಒಂದು ಸಾವಿರ ವರ್ಷದವರೆಗೂ ಯಾರೇನು ಮಾಡೋಕ್ಕಾಗಲ್ಲ ಈ ದೇವಸ್ಥಾನವನ್ನು. ಪ್ರಾಕೃತಿಕ ವಿಕೋಪಗಳು ಎದುರಾದರೂ, ಒಂದು ರೀತಿಯಲ್ಲಿ ಪ್ರವಾಹ ಬಂದರೂ ಅಥವಾ ಭೂಕಂಪ ಆದರೂ ಕೂಡ ಅಲುಗಾಡಲ್ಲ ಇದು ಅಂತ ಹೇಳಿದಾಗ, ಇಲ್ಲಿ ಅವರ ಅರ್ಚಕರು ಹೇಳ್ತಾ ಇದ್ದಾರೆ, ಗರ್ಭಗುಡಿ ಒಳಗಡೆ ಬಂದಿರೋ ನೀರು ಆಚೆ ಹೋಗೋಕೆ ಒಂದು ದಾರಿ ಇಲ್ಲ ಅಂತ. ಸೊ ಏನಾಗಿದೆ ಇಲ್ಲಿ ಅಂತ.
Ramakanth, ಪ್ರಮುಖವಾಗಿ ನಾವು ರಾಮ ಮಂದಿರದ ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಡಿದಾಗ ನಮ್ಮ ಇಡೀ ದೇಶದಲ್ಲಿ ಬಹುಸಂಖ್ಯಾತರ ಒಂದು ಆರಾಧನಾ ಕೇಂದ್ರ ಬಿಂದು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಅದೇ ರೀತಿಯಾಗಿ ರಾಮ ಮಂದಿರ ಏನಿದೆ ಅದರ ಬೇಡಿಕೆ ಬಹಳಷ್ಟು ವರ್ಷಗಳಿಂದ ಇತ್ತು. ಅದೇ ರೀತಿಯಾಗಿ ಅನೇಕ ಜನರು ರಾಮ ಮಂದಿರದ ಕನಸನ್ನ ಕಂಡಿದ್ರು. ಅನೇಕ ಕೋಟಿ ಕೋಟಿ ಜನರ ಆತ್ಮದ ಜೊತೆಯೂ ಕೂಡ ಈ ರಾಮ ಮಂದಿರ ಬೆಸೆದುಕೊಂಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇನ್ನು ಅದೇ ರೀತಿಯಾಗಿ ರಾಮ ಮಂದಿರ ಕಟ್ಟುವಂತಹ ಸಂದರ್ಭದಲ್ಲಿ ಸಾವಿರಾರು ಮನೆಗಳು ಬಿದ್ದು ಹೋಗುತ್ತೆ. ರಾಮ ಮಂದಿರದಿಂದಾಗಿ ಅನೇಕ ಜನರು ನಿರ್ಗತಿಕರಾಗ್ತಾರೆ, ವಲಸೆ ಹೋಗ್ತಾರೆ ಅಂತ ಯಾರು ಕೂಡ ಅಂದುಕೊಂಡಿರಲಿಲ್ಲ. ಇವತ್ತು ಅವರ ಪರಿಸ್ಥಿತಿ ಕೂಡ ಮೂರಾಭಟ್ಟಿಯಾಗಿದೆ. ಅದರ ಜೊತೆಗೆ ಯಾರ್ಯಾರು ಅಂಗಡಿಗಳನ್ನ ಕಟ್ಕೊಂಡು ಜೀವನವನ್ನ ಮಾಡ್ತಾ ಇದ್ರು ಅವರಿಗೆ ಲೀಸ್ ಆಧಾರದಲ್ಲಿ ಅಂಗಡಿ ಕೊಡುವಂತಹ ಕೆಲಸವನ್ನ ಮಾಡಲಾಗ್ತಾ ಇದೆ. ಈ ಪರಿಸ್ಥಿತಿಯ ನಡುವೆ ಯಾರ್ಯಾರು ಆ ಒಂದು ಅಯೋಧ್ಯೆ ನಗರಿಯಲ್ಲಿ ರಾಮನ ಕಥೆ, ಪುರಾಣ, ಭಕ್ತಿ, ಆ ಒಂದು ಜನಪದ ಸಾಹಿತ್ಯ ಕಥೆಗಳು ಏನು ಬರ್ತಾ ಇತ್ತು ಅದರ ಜೊತೆಗೆ ಯಾರ್ಯಾರು ಬೆಸೆದುಕೊಂಡು ಬದುಕ್ತಾ ಇದ್ರು ಅವರ ಜೀವನ ಮೂರಾಭಟ್ಟಿಯಾಗಿದ್ದು ಒಂದು ಕಡೆ ಆದ್ರೆ, ಈಗ ಏನೆಲ್ಲ ಅಭಿವೃದ್ಧಿ ಆಗಿದೆ ಅಂತ ಪುಂಖಾನುಪುಂಖವಾಗಿ ಭಾಷಣಗಳನ್ನ ಮಾಡಿಕೊಂಡು ಬರಲಾಗಿತ್ತು. ಬಹು ದೊಡ್ಡದಾಗಿರುವಂತಹ ದಾವೆ, ಸಾವಿರ ವರ್ಷಗಳವರೆಗೆ ರಾಮ ಮಂದಿರಕ್ಕೆ ಒಂದು ರಿಪೇರ್ ಮಾಡುವಂತಹ ಅವಶ್ಯಕತೆ ಕೂಡ ಇಲ್ಲ ಅನ್ನುವಂತಹ ದಾವೆ ಈಗ ತಲೆ ಕೆಳಗಾಗ್ತಾ ಇದೆ. ಅದು ಕೂಡ ಆರು ಪಾಯಿಂಟ್ ಎಂಟರಷ್ಟು ತೀವ್ರತೆಯ ಭೂಕಂಪನ ಒಂದು ವೇಳೆ ಆದರೂ ಕೂಡ ರಾಮ ಮಂದಿರಕ್ಕೆ ಏನೂ ಆಗಲ್ಲ ಅನ್ನುವಂತಹ ಏನು ಈವರೆಗೆ ಮಾಡಲಾದಂತಹ ದಾವೆಗಳಾಗಿತ್ತು. ಆ ದಾವೆ ತಲೆ ಕೆಳಗಾಗ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ಇಲ್ಲಿ ಭೂಕಂಪನ ಆಗಿಲ್ಲ, ಕೇವಲ ಮಳೆಯಾಗಿದೆ. ಮೊದಲ ಮಳೆ ಬಿಹಾರದಲ್ಲಿ ಆಗಿದೆ, ಅಯೋಧ್ಯೆ ನಗರಿಯಲ್ಲಿ ಮೊದಲ ಮಳೆಯಾಗಿದೆ. ಈ ಮೊದಲ ಮಳೆಗೆ ಒಂದೆಡೆ ಏನು ರಾಮ ಪಥ ಅಂತ ನಾವೇನು ಕರಿತಾ ಇದ್ವಿ, ಈ ರಾಮಪಥದಲ್ಲಿ ಈಗ ನಾವು ನೋಡಿದ್ದೇ ಆದ್ರೆ ಪಥದ ಉದ್ದಕ್ಕೂ ಕೂಡ ಏನು ರಸ್ತೆ ಅಗಲೀಕರಣ ಆಗಿತ್ತು, ರಸ್ತೆ ಅಗಲೀಕರಣ ಮಾಡಿ ರಸ್ತೆಯನ್ನು ಮಾಡಲಾಗಿತ್ತು. ಆ ರಾಮಪಥ ಈಗ ಸಂಪೂರ್ಣವಾಗಿ ಕುಸಿತ ಆಗಿದೆ. ಅಲ್ಲಲ್ಲಿ ಸಂಪೂರ್ಣವಾಗಿ ಕುಸಿತ ಆಗಿರುವಂಥದ್ದು. ನಟ್ಟ ನಡುವೆ ರಸ್ತೆಯಲ್ಲಿ ದೊಡ್ಡ ದೊಡ್ಡ ಆಳವಾದಂತಹ ಗುಂಡಿಗಳು ಬಿದ್ದಿದ್ದಾವೆ. ಇನ್ನು ಮತ್ತೊಂದೆಡೆಯಲ್ಲಿ ಜನ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಮತ್ತೆಲ್ಲಿ ರಸ್ತೆ ಕುಸಿದು ಹೋಗುತ್ತೋ ಅನ್ನುವಂತಹ ಒಂದು ಭಯದಲ್ಲಿ ಈ ರಸ್ತೆಯಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಕುಸಿದು ಬಿದ್ದಿರುವಂತಹ ರಸ್ತೆಗಳಲ್ಲಿ ಸಿಲುಕಿರುವಂತಹ ವಾಹನಗಳು, ಫೋರ್ ವೀಲರ್ ವಾಹನಗಳೇನಿದ್ದಾವೆ, ಆ ವಾಹನಗಳನ್ನ ಅಲ್ಲಿಂದ ಎತ್ತಿ ತಳ್ಳಿ ಪಕ್ಕಕ್ಕೆ ಇಟ್ಕೊಂಡು ಹೋಗುವಂತಹ ಒಂದು ಪರಿಸ್ಥಿತಿ ಈಗ ಎದುರಾಗ್ತಾ ಇದೆ. ಈ ನಡುವೆ ರಾಮ ಮಂದಿರದಲ್ಲಿ ನೀರು ಸೋರೋದಕ್ಕೆ ಏನು ಕಾರಣ ಆಯಿತು ನೋಡಿ. ಈವರೆಗೆ ಯಾರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಚಕಾರ ಎತ್ತಿರಲಿಲ್ಲ. ಪ್ರತಿಯೊಬ್ಬರು ಕೂಡ ಪ್ರಶಂಸೆಯನ್ನ ಮಾಡ್ತಾ ಇದ್ರು. ಇಡೀ ದೇಶದ ಜನ ಕೇಂದ್ರ ಸರ್ಕಾರವನ್ನ ಇದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ವೋಟ್ ಹಾಕಿದ್ದು ಕೂಡ ಹೌದು. ಆದ್ರೆ ಇದೇ ಒಂದು ವಿಷಯವನ್ನ ಇಟ್ಕೊಂಡು ದೇಶದ ಜನರನ್ನ ಅವರ ಓಟನ್ನ ಸೆಳೆಯೋದಕ್ಕೆ ಪ್ರಯತ್ನ ಏನಾದ್ರೂ ಮಾಡ್ಲಾಯ್ತಾ?
Okay.
ಅದರಲ್ಲೂ ಕೂಡ ಭ್ರಷ್ಟಾಚಾರ ಏನಾದ್ರೂ, ಬ್ರಹ್ಮಾಂಡ ಭ್ರಷ್ಟಾಚಾರ ಏನಾದ್ರೂ ಆಗೋಯ್ತಾ ಅನ್ನುವಂತಹ ಅನುಮಾನ ಈಗ ಕಾಡ್ತಾ ಇದೆ. ಯಾಕಂದ್ರೆ ಯಾವ ಅಯೋಧ್ಯ ಧಾಮ ರಸ್ತೆ ಇದೆ, ಆ ಅಯೋಧ್ಯ ಧಾಮ ರಸ್ತೆ ಕುಸಿದು ಹೋಗಿದೆ. ಮತ್ತೊಂದೆಡೆಯಲ್ಲಿ ಅಯೋಧ್ಯ ಧಾಮ ಏನು ರೈಲ್ವೆ ಜಂಕ್ಷನ್ ಏನಿದೆ ಅದಕ್ಕೆ ಕಟ್ಟಿರುವಂತಹ ಒಂದು ತಡೆಗೋಡೆ ಅದು ಕೂಡ ಕುಸಿತ ಆಗಿದೆ ಅನ್ನುವಂತಹ ಗಂಭೀರ ಆರೋಪ ಸಮಾಜವಾದಿ ಪಕ್ಷದ ಮುಖಂಡರು ಮಾಡ್ತಾ ಇದ್ದಾರೆ. ಇನ್ನು ಮತ್ತೊಂದೆಡೆಯಲ್ಲಿ ಎಲ್ಲೆಲ್ಲಿ ರಸ್ತೆಯನ್ನ ಅಗಲೀಕರಣ ಮಾಡಿ ಕಟ್ಟಲಾಗಿತ್ತು ಅಲ್ಲಿ ನೀರು ಹೋಗೋದಕ್ಕೆ ಜಾಗ ಇಲ್ಲ. ಚರಂಡಿಯ ನೀರೇನಿದೆ ಅದು ಒಂದೇ ಒಂದು ಮಳೆಗೆ ಅದು ಅಂಗಡಿಗಳಾಗಿರ್ಬೋದು, ಮನೆಗಳಾಗಿರ್ಬೋದು, ಎಲ್ಲದಕ್ಕೂ ಕೂಡ ನುಗ್ಗು ಬಂದಿದೆ.
Okay.
ನಾಲ್ಕು ಫೂಟ್ಗಳಷ್ಟು ನೀರು ನಿಂತಿದೆ ಅಂತಂದ್ರೆ ಅದ್ರ ಸೀರಿಯಸ್ನೆಸ್ ಎಷ್ಟಿದೆ ಅಂತ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬಹುದು. ಪ್ರತಿಯೊಬ್ಬರು ಕೂಡ ಮೂರ್ನಾಲ್ಕು ಲಕ್ಷ ರೂಪಾಯಿಯಷ್ಟು ಹಣವನ್ನು ನಾವು ನಷ್ಟವನ್ನು ಅನುಭವಿಸಿದೀವಿ ಅನ್ನುವಂತಹ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಇನ್ನು ಮತ್ತೊಂದೆಡೆಯಲ್ಲಿ Ayodhya Rama ಮಂದಿರಕ್ಕೆ ಸಂಬಂಧಪಟ್ಟಂತೆ ವಿದೇಶದಿಂದ ಅನೇಕರು ಟೆಕ್ನಿಷಿಯನ್ಸ್ ಬಂದಿದ್ರು.
Okay.
ಬಂದು ಸಾವಿರಾರು ಸಂಖ್ಯೆಯಲ್ಲಿ ಇಂಜಿನಿಯರ್ಸ್ಗಳು, ಅದೇ ರೀತಿಯಾಗಿ ಟೆಕ್ನಿಷಿಯನ್ಗಳು ಕೆಲಸ ಮಾಡಿದ್ರು. ಪ್ರತಿಯೊಂದು ಕಲ್ಲುಗಳಿಗೂ ಕೂಡ ಅಪ್ಲಿಕೇಶನ್ ಮೂಲಕವಾಗಿ ಅದನ್ನ ಟ್ರ್ಯಾಕಿಂಗ್ ಮಾಡುವಂತಹ ಸಿಸ್ಟಮ್ ಕೂಡ ಅಳವಡಿಕೆ ಮಾಡಿದೀವಿ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಅದು ಕೂಡ ಈಗ ಫೇಲ್ ಆಯ್ತಾ? ಯಾಕಂದ್ರೆ ಒಂದು ವೇಳೆ ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗಿದ್ದೇ ಆದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರಗಳು ಹೊರಗಡೆ ಬರುವುದಂತೂ ಸತ್ಯ. ಹೀಗಾಗಿ ಜನರನ್ನ ಧರ್ಮದ ಹೆಸರಲ್ಲಿ ಏನಾದ್ರೂ ಏಮಾರಿಸಲಾಯ್ತಾ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇರುವಂತದ್ದು Ramakanth.
Okay. Thank you Santosh.